Hello friends, welcome back to Sheelogs. ಇವತ್ತಿನ ಒಂದು ರೆಸಿಪಿ ಬಂದು ಮೆಕ್ಕೆಕಾಯಿ ಉಪ್ಪಿನಕಾಯಿ. ಉತ್ತರ ಕರ್ನಾಟಕದ ಕಡೆ ಫೇಮಸ್ ರೆಸಿಪಿ ಅಂತಲೇ ಹೇಳ್ಬೋದು. ಇದ್ರ ಟೇಸ್ಟ್ ಮಾತ್ರ ಅಲ್ಲ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ ತುಂಬ ಜಾಸ್ತಿ ಇರೋದ್ರಿಂದ ಇದನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ನಮ್ಮ ಬಾಡಿಗೆ ತುಂಬ ಒಳ್ಳೆಯದೇ ಅಂತ ಹೇಳ್ಬೋದು. ಈ ಒಂದು ಮೆಕ್ಕೆಕಾಯಿಂದ ತುಂಬ ರೆಸಿಪೀಸ್ ಮಾಡ್ಬೋದು. ಆದರೆ ನಾನಿವತ್ತು ಉಪ್ಪಿನಕಾಯಿ ತೋರಿಸ್ತಾ ಇದ್ದೀನಿ. ಮೆಕ್ಕೆಕಾಯಿ ನೋಡೋದಕ್ಕೆ ತೊಂಡೆಕಾಯಿ ಥರ ಇರುತ್ತೆ, ಬಟ್ ಟೇಸ್ಟಲ್ಲಿ ತುಂಬ ಡಿಫ್ರೆನ್ಸ್ ಇರುತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಈ ಥರ ಇರುತ್ತೆ. ಹಾಗೆ ಈ ಥರ ಹಣ್ಣಾಗಿರೋ ಮೆಕ್ಕೆಕಾಯಿನೆಲ್ಲ ತೆಗೆದುಬಿಡ್ತೀನಿ. ಇದರಿಂದ ಬೇರೆ ಒಂದು ಚಟ್ನಿ ಮಾಡ್ತೀನಿ. ಈ ಚಟ್ನಿನ ರೊಟ್ಟಿ ಅಥವಾ ಚಪಾತಿಗೂ ತಿನ್ಬೋದು. ಆ ಥರ ಒಂದು ಚಟ್ನಿ ಮಾಡ್ಕೋಬೋದು ಈ ಥರ ಹಣ್ಣಾಗಿರೋ ಅಂಥ ಮೆಕ್ಕೆಕಾಯಿಂದ. ಹಣ್ಣಾಗಿರೋ ಮೆಕ್ಕೆಕಾಯಿಂದ ಉಪ್ಪಿನಕಾಯಿ ಹಾಕಿದರೆ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಇವನ್ನೆಲ್ಲ ತೆಗಿತಾ ಇದ್ದೀನಿ. ಹಾಗೆ ಈ ಮೆಕ್ಕೆಕಾಯಿನ ಹೆಚ್ಚಿಬಿಟ್ಟು ಮಜ್ಜಿಗೆಯಲ್ಲಿ ನೆನೆ ಹಾಕಿ ನೀವು ಸಂಡಿಗೆ ಕೂಡ ಮಾಡ್ಕೋಬೋದು. ಈ ಮೆಣಸಿನ್ಕಾಯಿ ಎಲ್ಲ ಯಾವ ಥರ ಮಾಡ್ತಿರಲ್ವ, ಬಾಳ್ಕದ ಮೆಣಸಿನ್ಕಾಯಿ ಆ ಥರ. ನೋಡಿ, ಇಷ್ಟ ಹಣ್ಣಾಗಿರೋ ಅಂತ ಎಲ್ಲ ಮೆಕ್ಕೆಕಾಯಿನೂ ತೆಗಿತಾ ಇದ್ದೀನಿ. ನಂತರ ನಾನು ಮೆಕ್ಕೆಕಾಯಿನ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೆಕ್ಕೆಕಾಯಲ್ಲಿ 4 ಪೀಸ್ನ ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಇನ್ನೂ ಚಿಕ್ಕದು ಬೇಕು ಅನಿಸಿದರೆ ಒಂದು ಇದರಲ್ಲಿ 6 ಪೀಸಾಗಿ ಕಟ್ ಮಾಡ್ಕೋಬೋದು. ಈ ಒಂದು ಮೆಕ್ಕೆಕಾಯಿ ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಸ್ವಲ್ಪ ಈ ಥರ ಹಣ್ಣಾಗಿದ್ದರೆ ಸ್ವಲ್ಪ ಹುಳಿ ಹುಳಿಯಾಗಿ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಎಳೆದಿತ್ತು ಅಂದರೆ ಸ್ವಲ್ಪ ಕಹಿ ಬರುತ್ತೆ. ಹಾಗಾಗಿ ಸ್ವಲ್ಪ ಬಲ್ತಿರೋ ಅಂಥ ಮೆಕ್ಕೆಕಾಯಿನೇ ತೊಗೊಳ್ಳಿ. ಹಾಗಂತೇಳಿ ತುಂಬ ಹಣ್ಣಾಗಿರಬಾರ್ದು. ನಾರ್ಮಲ್ಲಾಗಿ ಈ ಥರ ನೋಡಿ, ಮೇಲ್ಗಡೆ ಲೈನ್ಸ್ ಕಾಣಿಸ್ತಾ ಇದೆ ಅಲ್ವಾ, ಈ ಥರ ಲೈನ್ ಲೈನ್ ಇರೋವಂಥ ಮೆಕ್ಕೆಕಾಯಿ ಅಂದರೆ ಬಲ್ತಿದೆ ಅಂತ ಅರ್ಥ. ಲೈನ್ಸ್ ಇಲ್ಲ ಅಂದರೆ ಅದಿನ್ನೂ ಎಳೆದಾಗಿರುತ್ತೆ. ಅದನ್ನು ಹಾಕೋದ್ರಿಂದ ಸ್ವಲ್ಪ ಕಹಿ ಬರುತ್ತೆ ಉಪ್ಪಿನಕಾಯಿ. ತುಂಬ ಎಳೆದಿದೆ ಅಂತ ಅನಿಸಿದರೆ ನೀವು ಅವನ್ನೆಲ್ಲ ಮಜ್ಜಿಗೆಲಿ ಹಾಕಿಬಿಟ್ಟು ಬಾಳ್ಕದ ಮೆಣಸಿನ್ಕಾಯಿ ಮಾಡ್ತಿರಲ್ವ, ಅದೇ ಥರ ಮಾಡ್ಕೋಬೋದು. ನೋಡಿ, ನಾನು ಈ ಥರ ಎಲ್ಲ ಮೆಕ್ಕೆಕಾಯಿನೂ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಉಪ್ಪಿನಕಾಯಿಗೆ ಒಂದು ಸ್ಪೂನಷ್ಟು ಮೆಂತ್ಯನ ಈ ಥರ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ರೋಸ್ಟ್ ಮಾಡ್ಕೊಳ್ಳಿ. ನಂತರ ಜೀರಿಗೆ ತೊಗೊಳ್ತಾ ಇದ್ದೀನಿ. ಜೀರಿಗೆನೂ ಅಷ್ಟೇ ಒಂದು ಸ್ಪೂನಷ್ಟು ಜೀರಿಗೆನ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಜಾಸ್ತಿ ರೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಅಲ್ಲಿವರೆಗೂ ರೋಸ್ಟ್ ಮಾಡಿಬಿಟ್ಟು ತೆಗೆದಿಟ್ಕೊಳ್ಳಿ. ನಾನೇನು ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ ಮೆಂತ್ಯ ಮತ್ತು ಜೀರಿಗೆ ಎರಡೂ ಒಂದೇ ಪ್ಲೇಟಲ್ಲಿ ತೆಗಿತಾ ಇದ್ದೀನಿ. ಇದೆರಡನ್ನು ಫೈನಾಗಿ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ತುಂಬ ಎಷ್ಟಾಗುತ್ತೋ ಎಷ್ಟು ಸಾಧ್ಯನೋ ಅಷ್ಟು ಫೈನ್ ಪೌಡ್ರ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು 2 ಸ್ಪೂನಷ್ಟು ಸಾಸಿವೆ ತೊಗೊಳ್ತಾ ಇದ್ದೀನಿ. ಸಾಸಿವೆನ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಇದನ್ನು ಅಷ್ಟೇ, ಇದಿಷ್ಟು ಆದಮೇಲೆ ಒಂದು ಪೌಡ್ರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಉಪ್ಪಿನಕಾಯಿಗೆ ಏನೇನು ಬೇಕು ಅಂತಂದರೆ, ನಾನು ಹೆಚ್ಚಿಟ್ಕೊಂಡಿದ್ನಲ್ವ ಮೆಕ್ಕೆಕಾಯಿ, ಇಷ್ಟು ಮೆಕ್ಕೆಕಾಯಿ, ಹಾಗೆ ಫೈನಾಗಿ ಪೌಡ್ರ್ ಮಾಡ್ಕೊಂಡಿರೋ ಅಂಥ ಮೆಂತ್ಯ ಮತ್ತು ಜೀರಿಗೆ ಪುಡಿ. ನೋಡಿ, ಈ ಥರ ಮುಟ್ಟಿದರೆ ತುಂಬ ಸಾಫ್ಟಾಗಿರಬೇಕು. ಹಾಗೆ ಹುರಿದಿಟ್ಕೊಂಡಿರೋಂಥ ಸಾಸಿವೆ ಏನಿತ್ತಲ್ವ, ಅದನ್ನು ಈ ಥರ ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ತುಂಬ ಸಾಫ್ಟಾಗಿ ಅಥವಾ ಸ್ಮೂತಾಗಿ ಪೌಡ್ರ್ ಮಾಡ್ಕೋಬೇಡಿ. ನೋಡಿ, ಈ ಥರ ತರಿತರಿಯಾಗಿರಬೇಕು. ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಹಾಗೆ ಟೇಸ್ಟ್ಗೆ ಉಪ್ಪು, ಖಾರ ಮತ್ತು ಅರಿಶಿಣ ಪುಡಿ.
ಹಾಗೆ ಇದೆಲ್ಲದು ಆದಮೇಲೆ ಸ್ವಲ್ಪ ಇಂಗನ್ನು ಹಾಕಬೇಕಾಗುತ್ತೆ. ಇಂಗು ಒಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಈ ಒಂದು ಉಪ್ಪಿನಕಾಯಿಗೆ. ಸೊ ಈಗ ಉಪ್ಪಿನಕಾಯಿ ಕಲಿಸ್ತಾ ಇದ್ದೀನಿ. ಇದಕ್ಕೆ ನಾನೇನು ಪೌಡ್ರ್ ಮಾಡಿ ಇಟ್ಕೊಂಡಿರೋಂಥ ಮೆಂತ್ಯ ಜೀರಿಗೆ ಪುಡಿ, ಸಾಸಿವೆ ಪುಡಿ ಎಷ್ಟು ಬೇಗ ಆಗುತ್ತೋ ನೋಡ್ಕೊಂಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಾ ಇದ್ದೀನಿ. ನಿಮಗೆ ಖಾರ ನೋಡಿ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣ ಪುಡಿ ಹಾಕ್ತಾಯಿದ್ದೀನಿ. ನಾನು ಮನೇಲಿ ಮಾಡಿರೋಂಥ ಅರಿಶಿನ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಹಾಗೆ ರುಚಿಗೆ ಎಷ್ಟು ಬೇಕಾಗುತ್ತೋ ನೋಡ್ಕೊಂಬಿಟ್ಟು ಉಪ್ಪನ್ನು ಹಾಕಿಬಿಟ್ಟು ಕಲಿಸ್ತಾ ಹೋಗಬೇಕು. ಇಲ್ಲಿರುವಂಥ ಎಲ್ಲ ಹೋಳುಗಳಿಗೂ ಮಸಾಲೆ ನೀಟಾಗಿ ಕೋಟ್ ಆಗಬೇಕು. ಆ ಥರ ಮೊದಲು ಎಲ್ಲದನ್ನು ಕಲಿಸ್ಬೇಕಾಗುತ್ತೆ. ನಿಮಗೆ ಈ ಉಪ್ಪಿನಕಾಯಿ ಮಾಡಿದ ದಿನವೇ ತಿನ್ನೋದಕ್ಕೆ ಬರಲ್ಲ, ಒಂದು 3-4 ಡೇಸ್ ಹೋದ್ಮೇಲೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಈಗ ಎಲ್ಲ ಹೋಳುಗಳಿಗೂ ನೀಟಾಗಿ ಮಸಾಲೆ ಕೋಟ್ ಆಗಿದೆ. ಸೊ ಕೊನೆಯದಾಗಿ ಇನ್ನೂ ಮಸಾಲೆ ಉಳಿದಿದೆ ಅಂತ ಅನಿಸಿದರೆ ಈ ಥರ ಗಲ್ಸ್ತಿದ್ರೆ ಎಲ್ಲ ಮಸಾಲೆನೂ ನೀಟಾಗಿ ಕೋಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಘಮನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಒಂದು ಉಪ್ಪಿನಕಾಯ್ದು. ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಎಲ್ಲ ಹೋಳುಗಳಿಗೂ ಎಷ್ಟೊಂದು ಚೆನ್ನಾಗಿ ಹಿಡ್ಕೊಂಡಿದೆ ಮಸಾಲೆ ಎಲ್ಲ. ಈ ಥರ ಕೋಟ್ ಆಗೋವರೆಗೂ ನೀವು ಗಲಿಸ್ತಾ ಇರಬೇಕಾಗುತ್ತೆ. ನಂತರ ನಾನು ಈ ಉಪ್ಪಿನಕಾಯಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ನೋಡಿ ನಿಮಗೆ ಸ್ವಲ್ಪ ಜಾಸ್ತಿ ಬೇಕು ಅನಿಸಿದ್ರೆ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ಏನು ಜಜ್ಜಿಟ್ಕೊಂಡಿದ್ನಲ್ವ ಬೆಳ್ಳುಳ್ಳಿ, ಅದನ್ನು ಹಾಕ್ತಾ ಇದ್ದೀನಿ. ಈ ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಜವಾರಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅಂದರೆ ಅದ್ರ ಫ್ಲೇವರ್ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ನಿಮಗೆ ಬೇಕು ಅನಿಸಿದ್ರೆ ಒಂದು 1/4 ಸ್ಪೂನಷ್ಟು ಇಂಗು ಹಾಕ್ಕೊಳ್ಳಿ. ಇಂಗೊಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಈ ಒಂದು ಉಪ್ಪಿನಕಾಯಿನಲ್ಲಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಈ ಒಂದು ಉಪ್ಪಿನಕಾಯಿಗೆ ಸೇರಿಸ್ಬೇಕಾಗುತ್ತೆ. ಬಿಸಿ ಬಿಸಿ ಇರುವಾಗಲೇ ಸೇರಿಸ್ಬೇಡಿ, ಉಪ್ಪಿನಕಾಯಿ ಕೆಟ್ಟೋಗ್ಬಿಡುತ್ತೆ. ಹಾಗೆ ಇನ್ನೊಂದು ವಿಷಯ ಏನು ಅಂದರೆ, ಈ ಒಂದು ಉಪ್ಪಿನಕಾಯಿಗೆ ಯಾವುದೇ ಕಾರಣಕ್ಕೂ ನೀರನ್ನು ಮುಟ್ಟಿಸ್ಬೇಡಿ. ನೀವು ಕಾಯಿನೂ ಅಷ್ಟೇ, ಮೆಕ್ಕೆಕಾಯಿ ಏನಿರುತ್ತಲ್ವ ಅದನ್ನು ತೊಳೆದ್ಬಿಟ್ಟು ನೀಟಾಗಿ ಒರೆಸಿನೇ ಹೆಚ್ಚಿ ಹಾಕ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀರು ಮುಟ್ಟಿಸ್ಬಾರ್ದು. ನೀರನ್ನು ಮುಟ್ಟಿಸಿದ್ರೆ ಉಪ್ಪಿನಕಾಯಿ ತುಂಬ ದಿನ ಬಾಳಿಕೆ ಬರಲ್ಲ. ಇದನ್ನು ನೀವು ಆರಾಮಾಗಿ ಒಂದು 15 to 20 days ಹೊರಗಡೆ ಇಟ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ 1 month to 1.5 ಮಂತ್ವರೆಗೂ ಆರಾಮಾಗಿ ತಿನ್ಬೋದು. ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿರುತ್ತೆ. ಉಪ್ಪೆಲ್ಲ ಹಾಕಿರೋದ್ರಿಂದ ಈ ಒಂದು 2 ಡೇಸಲ್ಲಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ನಿಮಗೆ ಸ್ವಲ್ಪ ನೀರು ನೀರಾಗಿ ಬೇಕು ಅಂತ ಅನಿಸಿದರೆ ಸ್ವಲ್ಪ ಎಣ್ಣೆನೇ ಜಾಸ್ತಿ ಹಾಕ್ಕೋಬೋದು. ನಾನು ಎಣ್ಣೆನ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ವೈಸ್ ಅಂತೂ ಸೂಪರಾಗಿರುತ್ತೆ. ರೊಟ್ಟಿ ಚಪಾತಿ ಜೊತೆ ಅಂತೂ ಹೇಳಿ ಮಾಡಿಸಿರುವಂಥ ಕಾಂಬಿನೇಷನ್ ಅಂತ ಹೇಳ್ಬೋದು. ಈ ಒಂದು ಉಪ್ಪಿನಕಾಯಿನ ನೀವು ಗಾಜಿನ ಭರಣಿ ಅಥವಾ ಗ್ಲಾಸ್ ಬಾಟಲಲ್ಲಿ ಹಾಕಿಬಿಟ್ಟು ಒಂದು 15 ಡೇಸ್ವರೆಗೂ ಹೊರಗಡೆ ಇಟ್ಕೋಬೋದು. ಆಮೇಲೆ ಬೇಕು ಅನಿಸಿದರೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಆರಾಮಾಗಿ 1 ಮಂತ್ವರೆಗೂ ಯೂಸ್ ಮಾಡ್ಕೋಬೋದು. ನೀವು ಬೇರೆ ಬೇರೆ ಥರದ ಉಪ್ಪಿನಕಾಯಿನೆಲ್ಲ ಟ್ರೈ ಮಾಡಿರ್ಬೋದು. ಹಾಗೆ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗೆ ಬಂದಿತ್ತು ಅಂತ ತಿಳಿಸಿ. I hope ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಹೆಚ್ಚಿನ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Thank you.